Hi friends, welcome back to my channel Nandu PK Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂತ ಅಂದರೆ ಆಗಲೇ ಇವತ್ತು ಹೊಸ ವರ್ಷ ಅಂದರೆ ಕ್ಯಾಲೆಂಡರ್ ಇಯರ್ನಲ್ಲಿ ಮೊದಲನೇ ವ್ಲಾಗು ಅಂತಲೇ ಹೇಳ್ಬೋದು. ಇವತ್ತು ಬಂದು ಓಂ ಶಕ್ತಿ ನೋಡ್ತಾ ಇದ್ರೇ ಗೊತ್ತಾಗುತ್ತೆ ನಿಮಗೆ, ಓಂ ಶಕ್ತಿ ಮಾಲೆ ಹಾಕೊಳ್ಳೋಕ್ಕೆ ಅಂತ ಅಂದ್ಬಿಟ್ಟು ಹೋಗಿದ್ವಿ. ಹಾಕ್ಕೊಂಡು ಕೂಡ ಇವಾಗ ಬಂದಿದ್ದಾಯಿತು. ಇವತ್ತು ಮಾಲೆ ಹಾಕೊಳ್ಳೋದಕ್ಕೆ ಹೋಗೋದಕ್ಕೆ ಏನೇನೆಲ್ಲ ತಯಾರಿ ಮಾಡ್ಕೊಂಡಿದ್ವಿ, ಹೇಗೆಲ್ಲ ಪೂಜೆ ಎಲ್ಲ ಮುಗಿಸಿ ಅಲ್ಲೋಗಿ ಮಾಲೆ ಹಾಕ್ಸ್ಕೊಂಡು ಇರುಮುಡಿ ಎಲ್ಲ ಕಟ್ಟಿಟ್ಟು ಬಂದಿದ್ದು, ಇದಿಷ್ಟನ್ನು ಕೂಡ ಇವತ್ತಿನ ವ್ಲಾಗ್ ಆಗಿರುತ್ತೆ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕೂಡ ಆನ್ ಮಾಡಿಕೊಂಡ್ರೆ ನಾನು ಯಾವುದೇ ವಿಡಿಯೋಸ್ ಹಾಕಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ಆಗ ಮೊದಲಿಗೆ ನೀವೇ ನೋಡ್ಬೋದು ಅಂತ ಹೇಳ್ತಾ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಬಂದು ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸಿ ಮಾಡಿ ಆಮೇಲೆ ಹೋಗಿದ್ದು. ಅದಕ್ಕೆ ನಾವು ಯಾವ ಥರ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡ್ವಿ ಅಂತ ಅಂದರೆ, ಮೊದಲಿಗೆ ಹೆಂಗೆಲ್ಲ ಏನು ಮಾಡ್ಕೋಬೇಕು, ಈಗ ಲಾಸ್ಟ್ ಇಯರ್ ಬಟ್ಟೆ ಎಲ್ಲ ಎತ್ತಿಟ್ಕೊಂಡಿದೆ, ಎತ್ತು ಒಗ್ದು ಇಟ್ಟಿದ್ವಿ, ಅದನ್ನೆಲ್ಲ ಮತ್ತೆ ಜಾಲಿಸಿ ಒಣಗಾಕಿ ಮಾಡಿ ಅದಾದಮೇಲೆ ಪೂಜೆಗೆ ರೆಡಿ ಮಾಡಿಕೊಂಡು ಇದಿಷ್ಟನ್ನು ಕೂಡ ಎಲ್ಲನೂ ನಾನು ನಿಮಗೆ ನಿಮ್ಮ ಜೊತೆಯಲ್ಲಿ ಡೀಟೇಲಾಗಿ ತೋರಿಸ್ಕೋತೀನಿ. ಬನ್ನಿ ವಿಡಿಯೋಗೆ ಹೋಗೋಣ.
ಹಾಗೆ ಇವತ್ತು ಸಂಡೇ ಆಗಿದ್ದರಿಂದ ನಾವು ಮಾಲೆ ಹಾಕೋಕ್ಕೆ ಹೋಗೋ ದಿನ ಬಂದು ಸಂಡೇ ಆಗಿತ್ತು, ಜನವರಿ 5. ಹಾಗಾಗಿ ಮಾಲೆ ಹಾಕೊಳ್ಳೋದಕ್ಕೆ ಅಂತ ಅಂದ್ಬಿಟ್ಟು ಹೋಗಬೇಕು ಅಂತ ಎಲ್ಲ ಮನೆಯಲ್ಲಿ ಬೆಳಿಗ್ಗೆನೇ ಪೂಜೆ ಗೀಜೆ ಎಲ್ಲ ಮುಗಿಸ್ಕೊಂಡು, ಅಂದರೆ ಒಂದು 11:30 12 ಗಂಟೆ ಅಷ್ಟೊತ್ತಿಗೆ ಹೋಗೋಣ, ಎಲ್ಲರೂ ಬರಬೇಕಲ್ವಾ ಅಂತ ಅಂದ್ಬಿಟ್ಟು ಅಂದ್ಕೊಂಡ್ವಿ. ಅದಾದಮೇಲೆ ಮನೆಯಲ್ಲಿ ಬಂದು ನಾನು ಆಗಲೇ ಹೇಳ್ದಾಗೆ ಬಟ್ಟೆನೆಲ್ಲ ಇಟ್ಟು ಪೂಜೆ ಮಾಡಿ, ಮನೆಯಲ್ಲಿ ಯಾರು ದೊಡ್ಡೋರು ಇರ್ತಾರೆ ಅವ್ರ ಕೈನಲ್ಲಿ ಈಸ್ಕೊಂಡು ಅವ್ರಿಗೆ ಕಾಲಿಗೆ ನಮಸ್ಕಾರ ಮಾಡಿಕೊಂಡು ತಗೊಂಡು ಹಾಕ್ಕೊಂಡು ಆಮೇಲೆ ಹೋಗಬೇಕು. ಹಾಗೆ ಮಾಲೆನೂ ಕೂಡ ಅಷ್ಟೇ, ಮಾಲೆನ ಎಲ್ಲ ಕ್ಲೀನಾಗಿ ಚೆನ್ನಾಗಿ ತೊಳೆದು ನೈಟನ್ನೇ ಹಾಲಿನಲ್ಲಿ ಹಾಕಿ ನೆನೆಸಿ ಇಟ್ಬಿಡಬೇಕು. ಮತ್ತು ಬೆಳಗ್ಗೆ ಎದ್ದು ಕ್ಲೀನಾಗಿ ತೊಳ್ಕೊಂಡು ಮಾಲೆ ಹಾಕೋದಕ್ಕೆ ಅಂತ ಹೋಗಬೇಕು. ಈಗ ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದು ದೇವಸ್ಥಾನಕ್ಕೂ ಕೂಡ ಬಂದ್ವಿ. ಈಗ ಬಂದು ಇಲ್ಲಿ ಮಾಲೆ ಹಾಕ್ತಾರಲ್ವ, ಅವರು ಗುರುಶಕ್ತಿ ಇರ್ತಾರೆ, ಅವರಿಗೆ ಮೊದಲು ನಾವು ಬೊಟ್ಟೆಲ್ಲ ಇಟ್ಟು ದೃಷ್ಟಿ ತೆಗೆದು ಮಾಡಬೇಕು. ಅದಾದಮೇಲೆ ನಂತರ ಅವರು ನಮಗೆ ಬೊಟ್ಟೆಲ್ಲ ಇಟ್ಟು ರೆಡಿ ಮಾಡ್ತಾರೆ, ಅಂದರೆ ಪಾದಪೂಜೆ ಅನ್ನೋ ಲೆಕ್ಕದಲ್ಲಿ. ಹಾಗೆ ಎಲ್ಲರೂ ಕಾಯ್ಕೊಂಡು ಕೂತಿದ್ವಿ, ಯಾಕೆ ಅಂದರೆ ನಾವು ಮಾಲೆ ಹಾಕೊಳ್ಳೋಕ್ಕೆ ಹೋಗೋ ಅಷ್ಟೊತ್ತಿಗೆ ಯಮಗಂಡ ಕಾಲ ಇತ್ತು. 1:30ವರೆಗೂ, 12ರಿಂದ 1:30ವರೆಗೂ ಏನೋ, 1:30 ಮೇಲೆ ಹಾಕೋದು ಅಂತ ಹೇಳಿದ್ರು. ಸರಿ ಅಂತ ಅಂದ್ಬಿಟ್ಟು ಮತ್ತೆ ವಾಪಸ್ಸು ಅಮ್ಮ ಮನೆ ಹತ್ರ ಹೋಗಿ ಅಲ್ಲೇ ಸ್ವಲ್ಪ ಹೊತ್ತು ಇದ್ದು ಬಂದ್ವಿ.
ಅಲ್ಲಿ ಕೆಳಗಡೆ ಅನ್ನದಾನ ಎಲ್ಲ ನಡೀತಾ ಇರುತ್ತೆ ಮಾಲೆ ಹಾಕೊಳ್ಳೋದಕ್ಕೆ ಸ್ಟಾರ್ಟ್ ಆಯಿತು ಅಂದರೆ. ಹಾಗಾಗಿ ಕೆಳಗಡೆ ಇರುಮುಡಿ ಎಲ್ಲ ಕಟ್ಟೋದು ಅಲ್ಲಿ ಆಗಲಿಲ್ಲ, ಮೇಲೆ ದೇವಸ್ಥಾನದಲ್ಲೇ ಮೇಲ್ಗಡೆನೇ ಎಲ್ಲ ತೊಗೊಂಡು ಬಂದು ಕೊಟ್ಟರು. ಮೊದಲು ಒಂದೇ ಒಂದು ಇರುಮುಡಿದೇ ಬಂತು. ಹಾಗಾಗಿ ನಮ್ಮ ತಂಗಿ ಎಲ್ಲರೂ ನೀನೇ ಕಟ್ಟು ಫಸ್ಟು ಅಂತ ಹೇಳಿದ್ರು. ಹಾಗಾಗಿ ನಾನು ಕಟ್ಕೋತಾ ಇದ್ದೀನಿ. ಹಾಗೆ ಮಾಲೆ ಹಾಕೋದನ್ನು ಹೇಗೆ ಇರುಮುಡಿ ಕಟ್ಟೋದು ಅಂತ ಅಂದರೆ, ಮಾಮೂಲಿ ಅಕ್ಕಿ ಮತ್ತು ಪೂಜೆ ಸಾಮಾನು ತೆಂಗಿನಕಾಯಿ ಎಲ್ಲ ಕೊಟ್ಟಿರ್ತಾರೆ. ಇರುಮುಡಿ ಬ್ಯಾಗ್ನಲ್ಲಿ ಓಂ ಶಕ್ತಿದು ಫೋಟೋ ಇರುತ್ತೆ. ಆ ಭಾಗದಲ್ಲಿ ಬಂದು ಪೂಜೆ ಸಾಮಾನೆಲ್ಲ ಹಾಕಬೇಕು. ಇನ್ನೂ ಒಂದು ಭಾಗದಲ್ಲಿ ಬಂದು ಅಕ್ಕಿನ ಹಾಕಿ ನಾವು ಮನಸ್ಸಿನಲ್ಲಿ ಏನು ಅನ್ಕೋತೀವಿ ಅದನ್ನು, ನಮ್ಮ ಸಂಕಲ್ಪ ಏನಿರುತ್ತೆ ಅದನ್ನು ನೆನೆಸ್ಕೊಂಡು, ದೇವ್ರನ್ನ ನೆನೆಸ್ಕೊಂಡು ನಾವು ಇರುಮುಡಿನ ಕಟ್ಟಿ ಇಡಬೇಕು. ಇದಾದಮೇಲೆ ಎಲ್ಲರೂ ಕೂಡ ಅವ್ರಿಗೆಲ್ಲ ಇನ್ನೂ ಬಂದಿರಲಿಲ್ವಲ್ಲ, ಕಾಯ್ತಾ ಕೂತಿದ್ರು. ಅದಾದಮೇಲೆ ಬಂತು, ಅವರು ಕೂಡ ಎಲ್ಲರೂ ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಹಾಗಾಗಿ ನಾನು ಜಾಸ್ತಿ ಯಾವುದೋ ವಿಡಿಯೋಸ್ನೆಲ್ಲ ಮಾಡ್ಕೊಂಡಿಲ್ಲ. ಇದಿಷ್ಟನ್ನು ನಾನು ಮಾಡ್ಕೊಂಡಿದ್ದೀನಿ. ಅಂದರೆ ಹೇಗೆಲ್ಲ ಮಾಡ್ಕೋಬೇಕು ಮನೆಯಲ್ಲಿ ಪೂಜೆ, ಮಾಲೆ ಹಾಕಕ್ಕೆ ಬರೋ ದಿನ ಮಾಲೆ ಆಗಿರ್ಬೋದು, ಅದರ ಬಟ್ಟೆ ಆಗಿರ್ಬೋದು, ಇದನ್ನೆಲ್ಲ ಹೇಗೆ ತಯಾರಿ ಮಾಡ್ಕೊಳ್ಳೋದು ಅನ್ನೋದನ್ನು ನಾನು ಸಿಂಪಲಾಗಿ ಈ ವ್ಲಾಗ್ನಲ್ಲಿ ತೋರಿಸಿದ್ದೀನಿ. ಈ ವ್ಲಾಗ್ ಇಷ್ಟ ಆಯಿತು ಅಂತ ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಅಂತ ಕೇಳ್ತಾ, ಈಗ ನಂದು ಇರುಮುಡಿನೂ ಕೂಡ ಕಟ್ಟಿದ್ದಾಯಿತು. ನೆಕ್ಸ್ಟಿಗೆ ಇನ್ನು ಮಾಲೆ ಹಾಕ್ಸ್ಕೊಳ್ಳೋದಕ್ಕೆ ಹೋಗಬೇಕು. ಇರುಮುಡಿ ಕಟ್ಕೊಂಡೇ ಮಾಲೆ ಹಾಕ್ಸ್ಕೋಬೇಕು. ಮೊದಲೇ ಮಾಲೆ ಹಾಕ್ಸ್ಕೊಂಡು ಆಮೇಲೆ ಇರುಮುಡಿ ಕಟ್ಕೊಳ್ಳೋ ಹಾಗಿಲ್ಲ. ಅಂದರೆ ತುಂಬ ದಿವಸ, ಇವಾಗ 21 ದಿವಸ ಆ ಥರ ಹಾಕ್ತಾರಲ್ಲ, ಅಂಥವ್ರು ಇರುಮುಡಿನ ಕಟ್ಟಿಡಲ್ಲ. ಒಂದು 3 ದಿವಸ ಇಲ್ಲ 5 ದಿವಸ ಇದ್ದ ಹಾಗೆ ಆವಾಗ ಬಂದು ಕಟ್ಟಿಡ್ತಾರೆ. ಯಾಕೆ ಅಂದರೆ ಕಾಯಿ ಎಲ್ಲ ಕೊಳೆತ್ಕೊಳ್ಳುತ್ತೆ ಅಂತ ಅಂದ್ಬಿಟ್ಟು ಅನ್ನೋದಕ್ಕೋಸ್ಕರ. ಇದೆಲ್ಲ ಆದಮೇಲೆ ಬಂದು ನೋಡಿ ನಾವು ಮಾಲೆನೂ ಕೂಡ ಎಲ್ಲ ಹಾಕ್ಸ್ಕೊಂಡ್ವಿ. ಮತ್ತು ಗರ್ಭಗುಡಿನಲ್ಲಿ ಇಲ್ಲಿ ಪ್ರಕಾಶ್ ನಗರ ದೇವಸ್ಥಾನದಲ್ಲಿ ನಾವು ಮಾಲೆ ಹಾಕ್ಸ್ಕೊಳ್ಳೋದು. ಇಲ್ಲಿ ಅಮ್ಮನ ವಿಗ್ರಹ ಇರಲಿಲ್ಲ, ಈಗ 3 ತಿಂಗಳಾಯಿತು ಅದು ಗರ್ಭಗುಡಿಗೆ ಪ್ರತಿಷ್ಠಾಪನೆ ಮಾಡಿ. ಅದ್ರದ್ದು ಕೂಡ ವಿಡಿಯೋಸು ತುಂಬಾ ಚೆನ್ನಾಗಿತ್ತು. ಫೋಟೋಸ್ ಎಲ್ಲ ಜಾಸ್ತಿ ತಕ್ಕೊಳಕ್ಕೆ ಬಿಡಲ್ಲ, ಇವಾಗ ಹೊಸ್ದಾಗಿರೋದ್ರಿಂದ ನಾವು ಎಲ್ಲ ಫೋಟೋಸ್ ಎಲ್ಲ ತಕ್ಕೊಂಡು ಮತ್ತು ಮಾಲೆ ಎಲ್ಲರೂ ಹಾಕ್ಸ್ಕೊಂಡು ಮತ್ತೆ ಒಂದ್ಸರಿ ದೃಷ್ಟಿ ತೆಗೆಸ್ಕೋಬೇಕು. ದೃಷ್ಟಿ ಎಲ್ಲ ತೆಗೆಸ್ಕೊಂಡು ಮತ್ತೆ ಬಂದು ಇದು ನೈಟು ಮನೆಯಲ್ಲಿ ನಾವು ಮಧ್ಯಾಹ್ನದ ಮೇಲೆ ಆಗಿತ್ತಲ್ವ, ಒಂದು 2:30 ಆಗಿತ್ತು ಮಾಲೆ ಹಾಕ್ಸ್ಕೊಳ್ಳೋದು. ಹಾಗಾಗಿ ನಾವು ಅವತ್ತಿನ ದಿವಸ ಲೇಟಾಗಿದ್ದರಿಂದ ಮತ್ತೆ ಮನೆಗೆ ಬಂದು ನೈಟು ಇವಾಗ ನಾನು ಊಟಕ್ಕೆ ಅಂತ ಅಂದ್ಬಿಟ್ಟು ಚಿತ್ರಾನ್ನ ಮಾಡ್ಕೊಂಡಿದ್ದೆ. ನೀವು ಲಾಸ್ಟ್ ವ್ಲಾಗ್ನಲ್ಲೂ ಅಂದರೆ ಲಾಸ್ಟ್ ಇಯರ್ ವ್ಲಾಗ್ನಲ್ಲೂ ನೋಡಿದ್ರಿ. ನಾವು ಒಂದು ಹೊತ್ತಾದರೂ ಮನೆಯಲ್ಲಿ ನೆಲದ ಮೇಲೆ ನಾನು ನನ್ನ ಮಕ್ಕಳು ಎಲ್ಲರೂ ಕೂಡ ಊಟ ಮಾಡೋದು. ಹಾಗಾಗಿ ನಾನು ನೈಟು ಮನೆಯಲ್ಲಿ ನೆಲದ ಮೇಲೆ ಊಟ ಮಾಡ್ತಾಯಿದ್ದೀನಿ. ಇದಾಗಿತ್ತು ಇವತ್ತು ನಾವು ಮಾಲೆ ಹಾಕ್ಕೊಳ್ಳೋಕ್ಕೆ ಹೋಗ್ತಾ ಇರುವಂಥ ತಯಾರಿ ನಡ್ಸ್ಕೊಂಡಿರ್ತಕ್ಕಂಥದ್ದು. ಹಾಗಾಗಿ ಈ ವ್ಲಾಗ್ ನಿಮಗೆ ಇಷ್ಟ ಆಗುತ್ತೆ ಅಂತ ತಿಳ್ಕೊತೀನಿ. ನನಗೆ ಗೊತ್ತಿರೋ ಮಟ್ಟಿಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. Bye, take care, see you the next video.